ಬೆಂಡೆಕಾಯಿಯಿಂದ ಪಲ್ಯ, ಸಾಂಬಾರು ಅಂತೇಳಿ ಮಾಡ್ತಾನೆ ಇರ್ತೇವೆ. ಆದರೆ ಇವತ್ತು ನಾನು ತೋರಿಸ್ತಾ ಇರುವ ರೀತಿಯಲ್ಲಿ ಕುದಿತಾ ಇರುವ ನೀರಿಗೆ ಬೆಂಡೆಕಾಯಿಯನ್ನು ಹಾಕಿ ಒಂದು ಡಿಫ್ರೆಂಟ್ ಆಗಿರೋ ರೆಸಿಪಿಯನ್ನು ಟ್ರೈ ಮಾಡಿ. ಈ ರೀತಿ ನಿಮಗೆ ಹೋಟೆಲ್ಗಳಲ್ಲಿ ಹಾಗೆಯೇ ಡಾಬಾಗಳಲ್ಲಿ ಮಾಡಿಕೊಡ್ತಾರೆ, ಅದೇ ರೀತಿಯ ಟೇಸ್ಟ್ ಇರ್ತದೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಮನೆಯಲ್ಲಿ ಎಲ್ಲರಿಗೂ ಕೂಡ ಖಂಡಿತ ಇಷ್ಟ ಆಗ್ತದೆ. ಬನ್ನಿ ಈಗ ಈ ಬೆಂಡೆಕಾಯಿ ರೆಸಿಪಿಯನ್ನು ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣ. ನಾನಿಲ್ಲಿ ಸಾಧಾರಣ 1/4 kg ಆಗುವಷ್ಟು ಬೆಂಡೆಕಾಯಿಯನ್ನು ತಗೊಂಡಿದ್ದೇನೆ. ಸ್ವಲ್ಪ ಚಿಕ್ಕ ಚಿಕ್ಕದಾಗಿರೋ ಬೆಂಡೆಕಾಯಿ ಇದ್ದರೆ ಒಳ್ಳೆಯದು, ತುಂಬ ಬಲ್ತಿರೋ ಬೆಂಡೆಕಾಯಿ ಬೇಡ. ಹಾಗೆಯೇ ಈ ಕಡೆ ಗ್ಯಾಸ್ ಮೇಲೆ ಬಾಣಲೆಯಲ್ಲಿ ಸ್ವಲ್ಪ ನೀರನ್ನು ಸಹ ಕುದಲಿಕ್ಕೆ ಇಟ್ಟಿದ್ದೇನೆ. ಈ ನೀರು ಕುದ್ದಾದ ನಂತರ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಈ ತೊಳೆದಿಟ್ಟಿರುವ ಬೆಂಡೆಕಾಯಿಯನ್ನು ಅದರೊಳಗಡೆ ಹಾಕ್ಕೊಳ್ಬೇಕು. ನಂತರ ಈ ಬೆಂಡೆಕಾಯಿಗಳನ್ನೆಲ್ಲ ನೀರೊಳಗೆ ಮುಳುಗುವ ರೀತಿ ಮಾಡಿ ಇದನ್ನು ಎರಡೇ ಎರಡು ನಿಮಿಷ ಹೈ ಫ್ಲೇಮಲ್ಲಿ ಬೇಯಿಸ್ಕೊಳ್ಬೇಕು ಅಷ್ಟೇ. ಜಾಸ್ತಿ ಹೊತ್ತು ಬೇಯಿಸ್ಕೊಳ್ಳಿಕ್ಕೆ ಹೋಗಬೇಡಿ. 2 ನಿಮಿಷ ಆದ ನಂತರ ಗ್ಯಾಸನ್ನು ಆಫ್ ಮಾಡ್ಕೊಳ್ಬೇಕು. ಬೆಂಡೆಕಾಯಿ ಪೂರ್ತಿಯಾಗಿ ಬೆಂದಿರಬಾರ್ದು, ಒಂದು 20% ಮಾತ್ರ ಬೆಂದಿರಬೇಕು. ನಮಗೆ ಕೈಯಲ್ಲಿ ಮುಟ್ಟುವಾಗ ಸ್ವಲ್ಪ ಸಾಫ್ಟ್ ಆಗಿದೆ ಅಂತ ಅನಿಸ್ಬೇಕು ಅಷ್ಟೇ. ಗ್ಯಾಸನ್ನು ಆಫ್ ಮಾಡಿದ ನಂತರ ಇದಕ್ಕೆ ಮುಚ್ಚಳ ಮುಚ್ಚಿ ಒಂದು 5ರಿಂದ 10 ನಿಮಿಷ ಹಾಗೇನೆ ಬಿಡಿ. ಇದರಿಂದ ಬೆಂಡೆಕಾಯಿ ಇನ್ನೂ ಸ್ವಲ್ಪ ಸಾಫ್ಟ್ ಆಗ್ತದೆ. ನಂತರ ಈ ಬೆಂಡೆಕಾಯಿಗಳನ್ನೆಲ್ಲ ನೀರಿನಿಂದ ತೆಗೆದು ಒಂದು ಪ್ಲೇಟ್ಗೆ ಹಾಕ್ಕೊಳ್ಬೇಕು. ಈಗ ಆಲ್ಮೋಸ್ಟ್ ಈ ಬೆಂಡೆಕಾಯಿ ಏನಿದೆ ಅಲ್ವಾ, ಅದು ಒಂದು 30% ಅಷ್ಟು ಬೆಂದಿದೆ. ಈಗ ಈ ಬೆಂಡೆಕಾಯಿಗಳನ್ನೆಲ್ಲ ಕಟ್ ಮಾಡ್ಕೊಳ್ಬೇಕು. ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಅದೇ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ದೊಡ್ಡ ಸೈಜಲ್ಲೇ ಕಟ್ ಮಾಡ್ಕೊಳ್ಬೇಕು ಈ ಬೆಂಡೆಕಾಯಿಗಳನ್ನು. ಇದು ಸ್ವಲ್ಪ ಬೆಂದಿರೋದ್ರಿಂದ ನಮಗೆ ಕಟ್ ಮಾಡ್ಕೊಳ್ಳಿಕ್ಕೆ ಕಷ್ಟ ಏನೂ ಆಗಲ್ಲ, ಬೇಗ ಬೇಗ ಕಟ್ ಮಾಡ್ಕೊಳ್ಬೋದು. ಹಾಗೆಯೇ ಈ ಬೆಂಡೆಕಾಯಿಗಳನ್ನು ಕಟ್ ಮಾಡ್ಕೊಳ್ಳುವಾಗ ಅದರೊಳಗಡೆ ಹುಳ ಇದೆಯಾ ಅಂತೇಳಿ ಚೆಕ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಕೆಲವೊಮ್ಮೆ ಬೆಂಡೆಕಾಯಿ ಒಳಗಡೆ ಚಿಕ್ಕ ಚಿಕ್ಕ ಹುಳ ಕೂಡ ಇರ್ತದೆ. ಸೊ ಅದನ್ನು ನೋಡಿಕೊಂಡು ಕಟ್ ಮಾಡಿಕೊಂಡ್ರೆ ಒಳ್ಳೆಯದು. ನಂತರ ಈ ಕಡೆ ಒಂದು ಮಿಕ್ಸಿಂಗ್ ಬೌಲ್ಗೆ 1 ಕಪ್ ಆಗುವಷ್ಟು ಮೊಸರನ್ನು ಹಾಕ್ಕೊಂಡು ಅದಕ್ಕೆ ಒಂದು ಚಿಕ್ಕ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರಿಶಿಣ, 1 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲೆ, ಹಾಗೆಯೇ ರುಚಿಗೆ ಬೇಕಾಗಿರುವಷ್ಟು ಉಪ್ಪು, ಇದಿಷ್ಟನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಹಾಗೆಯೇ ನಾನಲ್ಲಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿಯನ್ನು ಸಹ ಹಾಕೊಂಡಿದ್ದೇನೆ. ಆ ಕ್ಲಿಪ್ ಮಿಸ್ ಆಗಿದೆ ಇಲ್ಲಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಖಾರದ ಪುಡಿಯನ್ನು ಸಹ ಸೇರಿಸಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸೈಡಲ್ಲಿ ಎತ್ತಿಟ್ಕೊಂಡು ಬಿಡಬೇಕು. ನಂತರ ಈ ಕಡೆ ಕಟ್ ಮಾಡಿಟ್ಟಿರೋ ಬೆಂಡೆಕಾಯಿಗೆ ಒಂದು 4 ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕೊಳ್ಬೇಕು. ಹಾಗೆಯೇ ಇದರ ಮೇಲ್ಗಡೆ ನಾವು ಆವಾಗಲೇ ರೆಡಿ ಮಾಡಿಟ್ಕೊಂಡಿದ್ವಲ್ವ ಮೊಸರಿನ ಮಿಶ್ರಣ, ಅದನ್ನು ಒಂದು 1/4 ಕಪ್ ಆಗುವಷ್ಟು ಹಾಕೊಳ್ಬೇಕು. ಹಾಗೆಯೇ ಒಂದು ಅರ್ಧ ನಿಂಬೆ ಹಣ್ಣನ್ನು ಹಿಂಡ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ನಿಂಬೆಹಣ್ಣನ್ನು ಬೆಂಡೆಕಾಯಿಗೆ ಹಾಕೊಳ್ಳೋದ್ರಿಂದ ನಾವು ಮತ್ತೆ ಬೇಯಿಸ್ಕೊಳ್ಳುವಾಗ ಅದು ಅಂಟಂಟು ರೀತಿ ಲೋಳೆ ರೀತಿ ಆಗೋದಿಲ್ಲ ಅಂತೇಳಿ ಅಷ್ಟೇ. ಹಾಗೆಯೇ ನಾವಿಲ್ಲಿ ಮೊಸರನ್ನು ತಗೊಳ್ಳುವಾಗ ಸ್ವಲ್ಪ ಹುಳಿ ಕಮ್ಮಿ ಇರುವ, ಅಂದರೆ ಸಿಹಿಯಾಗಿರೋ ಮೊಸರನ್ನೇ ತಗೊಳ್ಬೇಕು. ತುಂಬ ಹುಳಿ ಆದರೆ ನಾವು ಮತ್ತೆ ಇದಕ್ಕೆ ನಿಂಬೆಹಣ್ಣನ್ನು ಸಹ ಹಾಕ್ತೇವಲ್ವ, ನಾವೇನು ರೆಸಿಪಿ ಮಾಡ್ತೇವೆ ತುಂಬ ಹುಳಿಯಾಗಿ ಬಿಡ್ತದೆ. ಹಾಗಾಗಿ ಮೊಸರನ್ನು ಸ್ವಲ್ಪ ಕಮ್ಮಿ ಹುಳಿ ಇರೋದನ್ನು ತಗೊಳ್ಳಿ. ಇದನ್ನೀಗ ಒಂದು 10 ನಿಮಿಷ ಮ್ಯಾರಿನೇಟ್ ಆಗ್ಲಿಕ್ಕೆ ಬಿಡೋಣ. 10 ನಿಮಿಷದ ನಂತರ ಒಂದು ಬಾಣಲೆಗೆ ಒಂದು 3 ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಈ ಮ್ಯಾರಿನೇಟ್ ಆಗಿರುವ ಬೆಂಡೆಕಾಯಿಗಳನ್ನು ಇದರೊಳಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಾವು ಮೊದಲಿಗೆನೆ ಬೆಂಡೆಕಾಯಿಗಳನ್ನು ನೀರಿನಲ್ಲಿ ಬೇಯಿಸಿ ನಂತರ ಅದಕ್ಕೆ ಮಸಾಲೆಗಳನ್ನೆಲ್ಲ ಹಾಕಿ ಮ್ಯಾರಿನೇಟ್ ಮಾಡೋದ್ರಿಂದ ಅದಕ್ಕೆ ಉಪ್ಪು ಮಸಾಲೆಗಳೆಲ್ಲ ಚೆನ್ನಾಗಿ ಹಿಡಿತದೆ. ಇದರಿಂದ ನಾವು ಮಾಡುವ ರೆಸಿಪಿಗಳು ತುಂಬ ಟೇಸ್ಟಿಯಾಗಿ ಬರ್ತದೆ. ಈ ರೀತಿ ಬೆಂಡೆಕಾಯಿಗಳನ್ನು ಫ್ರೈ ಮಾಡ್ಕೊಳ್ಳುವಾಗ ಗ್ಯಾಸ್ ಉರಿಯನ್ನು ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಯಾಕಂತಂದರೆ ನಾವು ಇದಕ್ಕೆ ಕಡಲೆ ಹಿಟ್ಟನ್ನು ಹಾಕಿರೋದ್ರಿಂದ ತಳ ಹಿಡ್ಕೊಂಡು ಬಿಡ್ತದೆ. ಹಾಗಾಗಿ ನೋಡಿ, ಈ ರೀತಿ ಆಗಬೇಕು. ಕಡಲೆ ಹಿಟ್ಟೆಲ್ಲ ಬೆಂದು ಸ್ವಲ್ಪ ತಳ ಬಿಟ್ಕೊಂಡು ಬರಬೇಕು. ಈ ರೀತಿ ಆದರೆ ಆಗಿದೆ ಅಂತೇಳಿ ಅರ್ಥ. ಈ ಬೆಂಡೆಕಾಯಿ ಕೂಡ ಅಷ್ಟೇ, ಒಂದು 90% ಅಷ್ಟು ಬೆಂದಿರ್ತದೆ. ಈಗ ಈ ಬೆಂಡೆಕಾಯಿಯನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡು ಮತ್ತೆ ಅದೇ ಬಾಣಲೆಯನ್ನು ಗ್ಯಾಸ್ ಮೇಲೆ ಇಟ್ಕೊಂಡು ಅದಕ್ಕೆ ಒಂದು 3 ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕ್ಕೊಳ್ಬೇಕು. ಈ ಎಣ್ಣೆ ಬಿಸಿಯಾದ ನಂತರ ಇದಕ್ಕೆ ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಂಡು ಆ ಜೀರಿಗೆ ಕಲರ್ ಸ್ವಲ್ಪ ಚೇಂಜ್ ಆದ ನಂತರ ಇದಕ್ಕೆ ಒಂದು ಸ್ಲೈಸ್ ಮಾಡಿರುವ ಈರುಳ್ಳಿಯನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗುವವರೆಗೆ ಫ್ರೈ ಮಾಡ್ಕೊಳ್ಬೇಕು. ಈ ಈರುಳ್ಳಿ ಫ್ರೈ ಆದ ನಂತರ ನಾವು ಆವಾಗಲೇ ಮೊಸರಿಗೆ ಮಸಾಲೆಗಳನ್ನೆಲ್ಲ ಹಾಕೊಂಡು ರೆಡಿ ಮಾಡಿಟ್ಕೊಂಡಿದ್ವಲ್ವ, ಆ ಮಿಶ್ರಣವನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಇದನ್ನು ಕುದಿಲಿಕ್ಕೆ ಬಿಡಬೇಕು. ಇದು ಚೆನ್ನಾಗಿ ಕುದ್ದಾದ ನಂತರ ಇದಕ್ಕೆ ಫ್ರೈ ಮಾಡಿಟ್ಕೊಂಡಿರುವ ಬೆಂಡೆಕಾಯಿಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಬೇರೆ ಇನ್ನೇನು ಕೂಡ ಮಸಾಲೆಗಳನ್ನು ಹಾಕೊಳ್ಳಿಕ್ಕಿಲ್ಲ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ, ಹಾಗೆಯೇ ಉಪ್ಪು, ಆಮೇಲೆ ಗರಂ ಮಸಾಲೆ, ಹಾಗೆಯೇ ಸ್ವಲ್ಪ ಕಡಲೆ ಹಿಟ್ಟು. ಇಷ್ಟೇ ಬೇಕಾಗಿರೋದು ಸಾಮಗ್ರಿಗಳು. ಇಷ್ಟಾದರೆ ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡುವ ಬೆಂಡೆಕಾಯಿ ಗ್ರೇವಿ ರೆಡಿ ಆಗ್ತದೆ. ಇದನ್ನೀಗ ಇನ್ನೊಮ್ಮೆ ಚೆನ್ನಾಗಿ ಕುದಿಸ್ಕೊಂಡ್ರೆ ಆಯಿತು. ಇದು ಕುದಿತಾ ಇದ್ದ ಹಾಗೆ ಸ್ವಲ್ಪ ತಿಕ್ಕಾಗ್ತದೆ, ಯಾಕಂದ್ರೆ ನಾವು ಇದಕ್ಕೆ ಕಡಲೆ ಹಿಟ್ಟನ್ನು ಹಾಕೊಂಡಿರ್ತೇವಲ್ವ, ಹಾಗಾಗಿ ನಿಮಗೆ ಗ್ರೇವಿ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಬೇಕು ಅಂತೇಳಿ ನೋಡಿಕೊಂಡು ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಕುದಿಸ್ಕೊಳ್ಳಿ. ಲಾಸ್ಟಿಗೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ರುಚಿ ರುಚಿಯಾದ ಬೆಂಡೆಕಾಯಿ ಗ್ರೇವಿ ರೆಡಿ ಆಗ್ತದೆ. ಈ ಗ್ರೇವಿಯನ್ನು ನೀವು ಚಪಾತಿ ಜೊತೆ, ರೊಟ್ಟಿ ಜೊತೆ ಸರ್ವ್ ಮಾಡ್ಬೋದು, ಅನ್ನ ಜೊತೆ ಕೂಡ ತುಂಬ ಚೆನ್ನಾಗಿರ್ತದೆ. ನಾನಿವತ್ತು ಚಪಾತಿ ಜೊತೆ ಸರ್ವ್ ಮಾಡ್ತಾ ಇರೋದ್ರಿಂದ ಈ ಗ್ರೇವಿಯನ್ನು ಸ್ವಲ್ಪ ತಿಕ್ಕಾಗಿಯೇ ಮಾಡ್ಕೊಂಡಿದ್ದೇನೆ. ಮೊಸರು ಮತ್ತು ಕಡಲೆ ಹಿಟ್ಟನ್ನು ಹಾಕಿ ಈ ಗ್ರೇವಿಯನ್ನು ಮಾಡಿರೋದ್ರಿಂದ ರುಚಿ ಅಂತೂ ತುಂಬ ಸಖತ್ತಾಗಿತ್ತು. ಸೊ ನೀವು ಕೂಡ ಈ ಬೆಂಡೆಕಾಯಿ ಗ್ರೇವಿ ರೆಸಿಪಿಯನ್ನೊಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ಒಂದು ಒಳ್ಳೆಯ ರೆಸಿಪಿ ಜೊತೆ. ಅಲ್ಲಿವರೆಗೆ ಧನ್ಯವಾದಗಳು.